ಏ ಆರಾಮದನಪ್ಪ. ಎಲ್ಲಿ ಬೆಟ್ಟ ಖಾಲಿ ಇರ್ಬೇಕಲ್ಲ ನಾವು.
ಮೊದ್ಲು ಎಲ್ಲ
ಹಾ, ಮತ್ತ ಅದನ್ನ ಮಾಡ್ತೀವಿ ಇನ್ನು.
ನನ್ನೊಂದು ಮನೆ
ನಿನಗ ಈ ಉಮರ ಕನ್ಯೆ ಫಿಕ್ಸ್ ಆತ ನಿನಗ? ಚಾನ್ಸ್ ಹೊಡೆದ್ ಬಿಡಂಗಾರ, ಚಾನ್ಸ್ ಹೊಡೆದ್ ಬಿಡಂಗಾರ.
ನೀನು ಹಂಗ ಅಲ್ಲ, ನನ್ನ ಮನೆ ಮನೆಗೆ ಏನ ಫೋಟೋ ಮಾತಾಡ್ತಾನ ಅಲ್ಲಿ ಫೋಟೋ ಕಾಲ ಮಾಡ್ತಲ್ಲ.
ಹಾ ಹಾ, ಮಾಡೋಣಲ್ಲ, ಯಾಕೆ ಮಾಡಲ್ಲ, ಮಾಡೋಣಲ್ಲ.
ಅದಕ್ಕೆ ಮನೆ ನನ್ಗೊಂದು ಮುಂದಿನ ತಿಂಗಳ ಪಿಕ್ ಅದಕ್ಕೆ ಮತ್ತೆ ಹೆಂಗ ಮಾಡ್ತೀನಿ ಮತ್ತೆ ಸಾವ್ಕಾರ ಹೇಳಿ ಏನು ಮಾಡ್ತೀನ.
ನಾ ಹೋಗೋಣ ನಡಿ ಮಾಲಕ್ರಿಗೆ ಭೇಟಿ. ಹಾ, ಹೋಗೋಣ ಹೋಗೋಣ ಹೋಗೋಣ, ಮಾಲಕ್ರಿಗೆ ಭೇಟಿ ಮಾಡಿಸ್ತಾನೆ.
ಹಾಂ ನೋಡ ಮತ್ತೆ ನೋಡಿ.
ಹಾ, ಮಾಡೋಣಾಳ. ಅಲ್ಲ ದೋಸ್ತ, ಈ ನಮೂನಿ ಬಿಕ್ಕೊಂತ ಮಾತಾಡ್ತೀನಿ, ನಿನಗೆ ಯಾರು ಕನ್ಯೆ ಕೊಟ್ರೆ? ಹ್ಞೂ, ಅದ ಮಾತಾ ತಿಳಿದಿಲ್ಲ ಮೊದಲ.
ನನಗಿಲ್ಲ ಎಲ್ಲ ಏನ್ ಮಾಡುವ?
ರಗಡ ಐತಿ ಅದ ಫೋಟೋನ್ಲ ಪ್ರೀ ವೆಡ್ಡಿಂಗ್ ಅಂತಾರ ಅದಕ್ಕ.
ಅಲ್ಲ ನಾನು ಅಲ್ಲ ಬಲ್ಲೆಲ್ಲ ಅಲ್ಲ ಹೇಳಿಲ್ಲ.
ಪ್ರೀ ವೆಡ್ಡಿಂಗ್ ಮಾಲಕರಿಗೆ.
ಅಲ್ಲ ಹೇಳಿ ನೋಡ ನಿಮ್ಮ ಹೇಳಿ ನೀನ ಎಲ್ಲ ಯಾವ ಮಾಲಿ ಮಗ ಅವನ ಅವನ ಮಾಲಿ ಅಲ್ಲ.
ಹಾ ಹ್ಮ್, ನಾನೇ ಇರ್ತಾನ. ಬಾರಿ ಬಾರಿನ ಮಾಡ್ತೇವೆ.
ಹಂಗ ಮಾ
ಹ್ಮ್, ಕರ್ಕೊಂಬರ್ತೇವಿ. ಏನ ಎಲ್ಲಿದಾರ ಈಗ?
ಏ
ಯಾವೂರ?
ಇಲ್ಲಿ ಅಯ್ಯೋ ಅಲ್ಲ
ಹಾ, ಮಾವನೂರ. ಹೌದನ? ಹಂಗಾರ ಮಾವನೂರಾಗ ಬಿಡು ಕನ್ಯೆ ಹಂಗಾರ. ಆಯ್ತ ಹಂಗಾರ, ಮಾಲಕರ ಅದಾರ ಇಲ್ಲೇ, ಬೆಟ್ ಮಾಡಿಸ್ತಾನ ಬಾ ಹಂಗಾರ. ನಡಿ ಹೋಗುನ್ ಬಾ. ಫೋನ್ ಹಚ್ತಾನೆ. ಏ ಯಾವ ಊರಂದು ಯಾವ ಊರಿಲ್ಲ, ಕನ್ಯಾರ ಹೆಂಗ್ ಕೊಟ್ರು ಏನು ಅಲ್ಲೇ ನಮ್ಮ ಮಾಲಕರು ತಿಳಿತೈತೆ ನೋಡು. ಬಾ. ಇಲ್ಲೇ ಚಲೋ ಆಕತಿ ಪ್ಲೇಸ್. ಇಲ್ಲೇ ಇಲ್ಲೇ ಇದ್ರ ಅವ್ರ.
ಹ್ಮ್ ನಳಿ ನಳಿ
ಇಲ್ಲೇ ಅದಾರ, ಬಾ ಹೋಗುನ್ ಬಾ. ನಮಸ್ಕಾರ ರೀ ಮಾಲಕ್ರ.
ಬರ್ರಿ.
ಹಾ ರೀ, ಏನ್ ಕ್ಯಾಮ್ರಾದ ಹಿಡ್ಕೊಂಡ್ ಅಂತ ಬಿಟ್ರಲ್ಲ?
ಏ ನಮ್ಮ ಹಂಗ ಇರೋದಲ್ರಿ.
ಒಂದ್ ಪಾರ್ಟಿ ಬಂದತ್ರಿ, ಮಾತಾಡ್ರಿ ಅವ್ನ ಜೋಡಿ.
ಹ್ಞೂ ಅಲ್ಲೇ
ನಮಸ್ಕಾರ ರೀ.
ನಮ್ದು
ಒಂದ ಪ್ರೀ ವೆಡ್ಡಿಂಗ್ ಮಾಡ್ಬೇಕಂತ್ರಿ, ತಿಳಿತೈತ ನಿಮಗ?
ಪ್ರೀ ವೆಡ್ಡಿಂಗ್ ರೀ? ಎಂದೈತ್ರಿ ಲಗ್ನ?
ಇನ್ನೊಂದು ತಿಂಗಳು ಆಯ್ತು.
ಇನ್ನೊಂದ್ ತಿಂಗಳ ಐತಿ.
ಹ್ಞೂ ರೀ.
ಯಾವ ತಮ್ಮ ನಿಂದ?
ಅವನು ನಿನ್ ಪಾರ್ಟಿನ. ಹಾ
ಇಲ್ಲ ನಮ್ಮ
ಲಗ್ನ ಐತ ನಿಂದ?
ಇವ ನಮ್ಮ ಇವ. ಹಾ,
ಮಾಡ್ತಾಳ, ಚಂದ ಮಾಡ್ತೇವೆ.
ಅವ
ಏನ್ ಹೇಳ್ತಾನ ನೋಡ್ರಿ. ನಾವ್ ಒಂದ್ ದೋಸ್ತ್ರಿ, ಅವ್ನ ಕ್ಲಾಸ್ಮೇಟ್, ಅವ್ನ ನಮ್ ಕ್ಲಾಸ್ಮೇಟ್.
ಹೌದ್ರಿ?
ಮತ್ ಕೇಳಿದ ಅವ್ನು.
ಏ ನಾ ಗೊಬ್ಬರ ಕೊಟ್ಟಿದ್ದ ಕೊಡವಲ್ರಕ ಅನ್ನಕ್ಕೆ
ಹಾ,
ನೋಡಾಕ ಬಾಳ ಇದ್ದಂಗ ಅದಾನ.
ಏ ರೊಕ್ಕಕ್ಕೇನ್ ತಲಿ ಕೆಡ್ಸ್ಕೋಬೇಡ್ರಿ, ಮಣಗಂಡ ಐತಿ.
ಓಲೆ ಮುಳ್ಳು
ಹೋಲ್ ಬೇಕಾದಷ್ಟು ಹೋಲ್ ಅದ. ಇವ ಕ್ಯಾಮ್ರಾ
ತು ತು ಪಟಕ
ಬಿದ್ದ ಇವ್ರು ಅವ್ರು ಕೂಡ್ರಲ್ಲ ಅನ್ಸುತ್ತದ.
ದೋಸ್ತ.
ಮತ್ತೆ ಹೆಂಗ ನಡೆಸೋದು? ಮತ್ತೆ ರೊಕ್ಕ ಬರ್ತೈತಿಲ್ಲ, ಇರುವಲ್ ರೊಕ್ಕ ಏನ್ ಮಾಡೋದು?
ಬಕ್ಕ ಏ ಏನಾರ ಇದ್ ಬಿಡು ಮರ, ನಮ್ಗ್ ರೊಕ್ಕ ಕೊಡ್ತಾರಿಲ್ಲ ಸಾಕು.
ನಮ್ಮ ಅಣ್ಣವ.
ಅಂದ್ರ 1.5 ಲಕ್ಷ ರೂಪಾಯಿ ಆಗತ್ ನೋಡ್ರಿ ನಿಮ್ದು ಟೋಟಲ್ ಲಗ್ನದ
ಹಾ ಹೌದು.
ಇಲ್ಲ
ಎಲ್ಲ.
ನಮ್ಮ ಬಗ್ಗೆ ನಿಮ್ಗ ಹೇಳ್ರಿ.
ಏನಲ್ಲ, ರೊಕ್ಕ ಬೇಕಾದಷ್ಟು ಹೋಲ್ ಅಂತ ಹೇಳೀನಿ.
ಆತ್ ನಾವು ಏನಿಲ್ಲ ಡೀಲ್ ಆಗ್ತಾರ ಬಾಲಿ ಅಲ್ಲ ಅವನ ವಲ್ಲ ನೀರಲ್ಲ ಯಾವ ಮೋಲೆ ಮಾಯ ಅವಳ ಅವಳ ಹೆಂಗ ಅಲ್ಲ.
ಏ ಹೇಳಿನಿ, ಏ ದೋಸ್ತಗ ರೊಕ್ಕ ವಿಷಯ
ಹೇಳ.
ಬೇಕಾದಷ್ಟು ಹೋಗ್ಲಿ ಅದ.
ಆಯ್ತಾ?
ನಮ್ಮಗ ಮತ್ತೆ ಹೋದಾರಿಗೆ ತಿನ್ನೋದು ಕುಡಿಯೋದು ಪಟಾಟಿ ಮಾಡೋದು ಬೇಕಾದ್ ಮಾಡ್ರಿ.
ಅಲ್ಲಾ ಖರ್ಚು ನಮ್ ಕಡೆ ಅಲ್ ಮತ್ತ ಎರಡ್ ಕಾರ್ ಗಾಡಿ ಬಾಡಿಗೆ ಅವ್ರಿಗೆ ಸಂಬಂಧ, ಅಲ್ಲಿ ಏನೋ ಬಂದ್ರು ಖರ್ಚು ಅವ್ರಿಗೆ ಸಂಬಂಧ.
ಎಲ್ಲ ಅವಂಗ ಸಂಬಂಧ. 4 ಕಾರ್ ಗಾಡಿ ಅದಾವನು, ಅವನ ತಗೊಂಡ್ಬರ್ತಾನ ಗಾಡಿ.
ಮಾಲಕ್ ದಾಂಡು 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 ದಾಂಡೇಲಿ ಹೋಗೋಣ.
ಅಲ್ಲ ಏನ್ ಮಾತ್ರದ ಅರ್ಥ ಆಗೋಲ್ಲ ಅವು. ಏನು ಬೊಕ್ ಬೊಕ್ ಅಂತ ಮಾತಾಡ್ತಾರ, ಏನದ ನಿನಗರ ತಿಳ್ತದ ಅವ್ರದ?
ನೀ ತಲೆ ಕೆಡ್ಸ್ಕೊಬೇಡ ನೀ.
ಹಾ
ಅವ್ರ ನಾನ್ ಕ್ಲಾಸ್ಮೇಟ್ ಅದಾನವ, ಅವ ಮಾತಾಡಿದ್ ನನಗೆಲ್ಲ ತಿಳಿತೈತಿ, ನಾ ಎಲ್ಲ ಹೇಳ್ತಾನಿ.
ನೀ ಹಂಗಾರ ಅವಂದು ಏನ ಒಂದು ಒನ್ ಟು ಆಲ್ ಎಲ್ಲಾ ಜಾತ್ರೆ ಮುಗಿಮಟ್ಟ ನಿನ್ ಕರ್ಕೊಂಡ ಬಾಳೆ ಮಾಡ್ಬೇಕು ನಾವು.
ನಾ ಮತ್ ಇರೋ ಮತ್ತ ಮತ್ ನನಗೂ ಬೇಕ್ ಮತ್ತ. ನಾ ಹೇಳ್ತೇನೆ ದೋಸ್ತ, ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ನೀನ.
ಎಲ್ಲಿಲ್ಲ ಉಲ್ಲ ಎಲ್ಲ ಯಾರು.
ಹ್ಮ್ ಆಯ್ತ
ಆತಳಪ್ಪ ಸುದ್ದ ಆತ. ಒಬ್ಬ ಬಿಕ್ಕ ಇಲ್ಲ ಗುಕ್ಕ ನಮ್ಮ ಹಣೆ ಬರ ಚಲೋ ಐತಳ.
ಮಾಲಕ
ಆಯ್ತ. ಏ ಏ ಬಾಯ್ ಬಾಯ್, ನಾಳೆ ಹೇಳ್ತಾನ ಬಾ. ಬಾ, ನಿಮ್ ದೋಸ್ತ ಅದ ನೋಡಿಲ್ದ?
ಬಾಯ್.
ನಿಮ್ ಸಲುವಾಗಿಲ್ಲ, ನಮ್ದೊಂದ್ ಹುಡುಗ ಐತಲ್ಲ ಅದಕ್ಕ ಇಲ್ಲಿ ನಮ್ ಹುಡುಗ ಅನ್ನಲ್ಲ.
ನೀವೊಂದ
ನಮ್ಗ
ನಾದನು ಯಾಕ ನಾದನ ಬಾ ಇಲ್ಲಿ ಮಾತಾಡೋಣ.
ಅವಂದ ಸುಮ್ಮನಿಲ್ಲ ಒಂದಿಟ. ತಡಿ ತಡಿ, ಹಂಗ ಮಾತಾಡಕ್ ಹೋಗ್ಬೇಡ್ರಿ, ದೊಡ್ಡ ಪಾರ್ಟಿ ಐತದ. ಅವ ಮತ್ ಬಿಡ ಹೋಗ್ತಾನ ಒಂದು ರೊಕ್ಕ
ಇಲ್ಲ, ಕನ್ಫ್ಯೂಸ್ ಆಗೈತಿ.
ದೊಡ್ಡ ಸಾವ್ಕಾರ ನಾವ.
ಐತೆ, ಸಾವ್ಕಾರ ಐತಿ.
ನಮ್ ಹುಡುಗ ಅನ್ನಕ್ ಹೋಗಿ ಹಿಂಗಾಗೈತಿ.
ಹಾ
ಇಲ್ಲ ನಾ ಇವಂದ ಒಬ್ರಿಗಿಬ್ರು ಜೋಡ ಆದ್ರ ಬಿಡತ್ ನಾ.
ಮಾಲಕ
ಹಾ
ನಂಗನ್ನ ಗಿರಕಿಗೆ ಅನ್ಬೇಡ.
ಹಾ ಇದು ನಮ್ಗ ನಡಿತೈತಿದ.
ನೀ ನಮ್ಮ ಅಣ್ಣದಿ, ನಾ
ಇದಕ್ಕ ಗಿಕ್ಕರ ಅನ್ನ ಗುಕ್ಕರ ಅನ್ನ.
ಆಯ್ತು
ತಡ್ಕೊತೇನೆ ನಾನು.
ಹಾ
ಆಯ್ತು ಆಯ್ತು ಆಯ್ತು. ನಾನು ಇರುವಲ್ದಕ್ಕ ಈಗ 2026 ಒಂದನೇ ಆರ್ಡರ್ ಇದ ಈಗ ನಮಗ್ ಹೆಂಗಾರ ಮಾಡಿ ಇದನ್ ಮಾಡೋಣ.
ಹ್ಮ್ ಈಗ ಸಂಭಾಸ್ಕೊಂಡ್ ಬಂದ ನಾನು ಕ್ಯಾಮ್ರಾ ತರಿಸ್ಬಿಡ, ಹೋಗುಣ.
ಮಸ್ತ್
ಆಯ್ತಾ?
ಹಾ
ಹಾ
ಮಸ್ತ್ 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 ಮಾಡ್ಕೊಂಬರೋಣ.
ಹಾ ಹೋಗೋಣ, ಮಾತಾಡ್ತಂತ ದೋಸ್ತ ಹೇಳೇನ್ ಬೇಡ.
ಕಿಚ್ಚ ಮಾಡೋಣ ಅದ್ರಾಗ. ಸಾವ್ಕಾರ ನಾನ ನಮ್ ಹುಡುಗಟ್ಟ ಅನ್ನಕ್ ಹೋಗ್ಯಾನೆ, ಅದ ನಿನಗ ಮಿಕ್ಸ್ ಆತದ ಇಲ್ಲ ಹಂಗೇನಿಲ್ಲ, ಮಾಡ್ಕೊಂಡ್ ಹೋಗೋನು. ಸಾವ್ಕಾರ ಎಂದ್ ಹೋಗುದ?
ಹೆಂಗ್ ಹೋಗುನು
ನಾಳೆಗೆ ನಾವು ಅಲೆ ಬಾಳೆ ಕಲ್ಕೊಳ್ಳೋಣ ಅದಕ್ಕೆ.
ಹಂಗ? ಓ ಆ ಪ್ರಚಾರ ಮಾಡ್ಬೇಕಂತ
ಏನಂತ
ಹಾ ಹಾ.
ನಾಳೆಗೆ ಹೋಗೋಣ ಅನ್ನಕತ್ತಾನ.
ಓ ಇವ್ರದ್ದು ಅಡ್ವರ್ಟೈಸ್ ಬಾಳ ಐತೆನ?
ಹಾ, ಅಡ್ವರ್ಟೈಸ್ ಮಾಡ್ಬೇಕಂತ
ಮಾಡೋಣ್ರಿ ಮಾಡೋಣ್ರಿ.
ಆ ಸಂಬಂಧ ಹೇಳಿದ್ ನಾನು ನಾಳೆಗೆ ಹೋಗೋಣ.
ಹೋಗೋಣ, ನಾಳೆ ಹೋಗೋಣ.
ನಾಳೆಗೆ. ಮಾನೂರನ್ನ ಯಾವ್ದದ?
ಮಾವು
ಹ್ಮ್ ಕರ್ಕೊಂಡ್ ಬಂದ್ಬಿಡಂಗಾರ. ಹಾ ಎಲ್ಲ ಆಗ್ಯಾವಲ್ರಿ.
ಡ್ರೆಸ್ ಸೆಟ್ ಆಗ್ಯಾವಲ್ರಿ ಅವ್ರಿಗೆ?
ಎಲ್ಲ.
ಅವು ಅರ್ಧ ಮರ್ಧ ಪ್ಯಾಂಟು ಮತ್ತ ಟಿ ಶರ್ಟು.
ಮಕ್ಕಳು ನಾವು ಮಕ್ಕಳು ನಮ್ಗೆ.
ಏ ಎಲ್ಲ ಅದಾವ, ಅವ್ನ ಹಾಕೋಬೇಕ್ ಮತ್ತ.
ಅದಾವ.
ಹಾ ಸಾವ್ಕಾರ ಅರ್ದಿದ್ದು ಅಲ್ಲವ,
ಸಾವ್ಕಾರ ಅರ್ಧ ಮರ್ಧ ಪ್ಯಾಂಟ್
ಹಾ
ಅವು ಫ್ಯಾಷನ್ ಅವ. ಹಾ
ನಾ ಅದೇನೆ.
ಅವ್ರಿಗೆ ನಾಳೆಗೆ ನಮಗೊಂದ್ ಗಾಡಿ ಕಳಿಸ್ಬಿಡು.
ನಮಗೊಂದು
ಯಾಕಂದ್ ಬೆಳಿಗ್ಗೆ ಎಷ್ಟೊತ್ತಿಗೆ ಕಳಿಸ್ತಿ? ಒಂದ ಕಳ್ಸ 6 ಗಂಟೆಗೆ ಬಾ. ಹಾ ಕರ್ಕೊಂಬಾ.
ಅಲ್ಲ ನನ್ನ ಬಗ್ಗೆ ಹೇಳವಂಗ.
ಅಲ್ಲಿ ಹೋದಾಗ್ನು ಹಿಂಗ ಮಾತಾಡಿ.
ಏ ನಮ್ಮ
ಬೈಕ್ ತಗೊಂಡ್ ಹೋಗಿ, ಕಾರ್ ಐತಿ ನೋಡಕ್ಕೆ. ಬೈಕ್ ಹೋಯ್ತಿ, ಕಾರ್ ಹೋಯ್ತಿ, ಹೊಡ್ಯಾಕ್ ಬರ್ತೈತೆ. ನಾ ಬರಲ್ಲ,
ನೀನು ಬಾ, ನೀನು ನಮ್ಮ
ಹಾ, ಹೊಡ್ಯಾಕ್ ಬರ್ತೇನೆ. ಹ್ಮ್ ಹಾ, ಆಯ್ತು ನಡಿ, ನಾ ಮನಿಗೆ ಹೋಗಿ ನಾ
ಬಾ. ನಾಳೆ ಹೋಮ ಹುಬ್ಳಿ ಬೆಲ್ಲಿ ಕುಣಿ ಹೋಗೋಣ ಬಾ ಇಬ್ರು. ಎಲ್ಲ ಬ್ಯಾಗ್ ಎಲ್ಲ.
ಏನ್ ಭಾಷೆನೋ ಏನೋ, ನಮ್ಮ ಮನ್ಯಾಗ ಒಳ್ಳೆ ತಳಕ್ ಹಾಕಿರಿದನ್ನ ಇದ್ರ ಜೊತೆ ಗುದ್ದಾಡ್ ಗುದ್ದಾಡ್ ಸಾಕ್ ಸಾಕಾಗ್ ಹೋಗೈತಿ.
ಬಂದ್ರೆ
ಬಂದೇವಿ. ಅವ್ರು ಯಾವಾಗ ಬರುದು ಏನ ಅಲ್ಲ, ಜಲ್ದಿ ಬಾ ಅಂತ ಹೇಳ್ಬೇಕು.
ಲಘುಟ್ರ ಬಾ ಅಂತ ಹೇಳಿದ್ರು, ಇನ್ನೂ ಬರಾಕ್ ತಯಾರಿಲ್ಲ.
ನಾವ್ ಬಂದ್ ಒಂದ್ ತಾಸ ಆತೀಗ.
ಏನ್ ಈಗ ಅವ್ರ ಮನಿಗೆ ಹೋಗಿದ್ನಿ, ಅವ್ನು ಅರ್ಬಿ ತಂದನ್ನ ಈಗ ಏನ ಅವ್ರು ಹೆಣ್ಣಿನ ಮನ್ಯಾಗ ಲಿಗಾಡ್ ಬಾಳ ಕರ್ ಕಳಿಸ್ಬೇಕಲ್ಲ, ಗೊತ್ತೈತಿ ನಮಗೂ ಎಲ್ಲ.
ಬಿಸಿಲು ಬಾಳ ಆತಂದ್ರ ಫೋಟೋ ಕ್ಲಿಯರ್ ಬರ್ಲ.
ಇಲ್ಲ ಇರ್ಲಿ ನಾ
ಯಾ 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 ಯಾವಾಗ ಬರ್ತಾರ ಅವ್ರ?
ಬರ್ತಾರ ಬರ್ತಾರ ಈಗ ಅಲ್ಲಿ ಎಲ್ಲ.
ಯಾ ಯಾ ಬಿಸಿಲು ಬಾಳ ಆತತೆ.
ಮತ್ತ ಜೋಡ್ ಮಾಡಿ ಕಳ್ಸ್ಬೇಕಲ್ಲ ಹುಡುಗಿ ಜೋಡಿ. ಹುಡುಗಿ ಒಬ್ಬೊಬ್ರನ್ನ ಕಳ್ಸುದಿಲ್ಲ ಹಂಗ ಫಿಕ್ಸ್ ಆಗಿಂದ.
ಹುಡುಗಿ
ನೀ ಹೇಳೋಲಾಗ ಅಂದ್ರ ಅವ್ರ ಕುಬುಸಾಗಿ ಹೋಗತ್. ಮತ್ತ ನೀ ಮಾತಾಡ್ದಟ್ಟ ಲೇಟ್ ಮಾಡವಲ್ಲಿ, ಫೋಟೋ ತೆಗಿದ್ ದೊಡ್ಡ ಮಾಡ ಮತ್ತ.
ಬ ಬ ಬ ಬಾ ಅಂತ
ಹಾ, ಮತ್ತ ಅದ್ರಗತೆ ಹಿಂಗೆ ಹಿಡ್ಕೊಂಡ್ ನಿಂತಿ.
ಅವ ಬಂದಾಗ ಚಲೋ ರನ್ನಿಂಗ್ ಅದಾರ ಅವ್ರು.
ಕೇಳ್ಕೊಂಡ್
ನನಗ ಅಳಕ್ ಹೋಗಿ ಅವಂಗ ಅಂತಾರ ಇವ್ ಮಾಲಕ.
ಮತ್ತ ಅವು ಗಾಡ್ಯಾಗ ಅದು ಅದಾವ, ತಗೊಂಡ್ ಗಿಗೊಂಡಿ ಮತ್ ನೀ.
ಅನಸ್ಕೋತೀರಿ ನೀವು.
ಎಲ್ಲ ಅನ್ಸ್ಕೊಂತೀವಿ.
ಏ ತಡಿ, ಫೋನ್ ಹಚ್ಚನವ.
ಮತ್ತ
ಏ ಎಲ್ಲಿದೀವ ದೋಸ್ತ? ದೌಡ್ ಬಾ, ಬಂದ್ ನಿಂತ ಎಷ್ಟೊತ್ತಾತ, ನಾಲ್ಕೈದು ಮಂದಿ ಬಂದ್ ನಿಂತಾರ ಅವ್ರು. ಬಾ ಬಾ, ದೌಡ್ ಬಾ.
ಬಾರೋ ಅಣ್ಣ,
ಕರ್ಕೊಂಡ್ ಬಂದಿ ಇಲ್ಲ? ಒಬ್ರ ಅದಾರನ, ನಾ ಬರ್ತಾನ ನಿನ್ ಗಾಡ್ಯಾಗ ನಿನಗ. ಅದಕ್ಕ
ನನ್ ದನಿ ಕೇಳಾತತ್ತಿಲ್ಲ, ಬಾ ಲಘು ಬಾ.
ನಿಮ್ಮ ದೋಸ್ತ ಕರೆಯಾಕತ್ತ ನೋಡ್, ಬಾ ಬಾ ಬಾ.
ನೋಡೋ ಹಂಗಾಗೈತ್ ನಿಂಗೆ.
ಹಸ್ಬೆಂಡ್ ಎಲ್ಲಿ ಅದಾರ ಅವ್ರು?
ಬರ್ರಿ ಈ ಕಡೆ ಬರ್ರಿ.
ಬರ್ರಿ. ಏ ಭಾರಿ ಅದಾರ ಬಿಡ ಅವ್ರು.
ಬಾರಿ ಇರ್ಲಾರ್ದ.
ಆರಾಮದಿರಿ?
ನೀವೆಲ್ಲ ಯಾರು?
ನಾವು ಆರಾಮದೇವಿ.
ಅವರು ನಮ್ಮ ಊರನ್ನ ಮೆಂಬರ್.
ಹಾಂ,
ನಮ್ಮ ಅಪ್ಪಾಜಿ ಜೋಡಿಗಂತೆ ಅವ್ರ ಕಾರ್ ಗಾಡಿ ಐತಿ, ಅವ್ರ ಕಾರ್ ಗಾಡಿಗ ಕಳ್ಸ್ಯಾರ. ಅವ್ರನ್ನ ನನ್ ಜೊತೆಗ್ ಕಳ್ಸ್ಯಾರ.
ಅಲ್ಲ.
ನೋಡಪ್ಪ, ನೀ ಏನ್ ಮಾಡ್ಕೋಬೇಕ ದಡ ಏನ್ ವಿಡಿಯೋ ಮಾಡ್ತಿರೋ ಮಾಡ್ರಿ.
ಹ್ಞೂ.
ನಾವ್ ಹೊತ್ ಮುಳುಗೋಲ ಒಳ್ಳೆ ಯಾಕ ಅವ್ರ ಅಪ್ಪಾರು ನಾವು ಗೆಳೆಯಾರ, ಇಬ್ರು ಕೂಡಿ ಕಲ್ತಾರ ಅದೀವಿ, ಆಡ್ತಾ ಇದ್ದೀವಿ. ಒಳ್ಳೆ ಆಕಿನ ಅವ್ರ ಮನೆಗೆ ಬಿಡ್ಬೇಕು. ನಾನು ತಡದ ಶೂಟಿಂಗ್ ಏನೈತಿ ಮಾಡ್ಕೋರಿ, ನಾ ಅಲ್ಲಿ ಹಳ್ಳಿ ಕುಂದಿರ್ತೇನೆ, ತಡದ ಮುಗಿಸ್ಕೋಬೇಕು. ಹಾ ಹ್ಮ್.
ಬಾ ಬಾ ರಾಣಿ, ಬಾ ರಾಣಿ. ಇವ್ಲೇ ಕಲ್ಕೊಂಬರಕ್ ಹೋಗ್ಲಿ, ಇಬ್ರು ಮಾಡ್ಕೊಂಡು ಇವ್ಲೇ ಕಲ್ಕೊಂಬರಕ್ ಹೋಗ್ಲಿ.
ಏನ್ ಮಾಡ್ಕೊಂತಿ, ಸುಮ್ನ ನಡಿ.
ಅಲ್ಲ, ಮತ್ ಇವ್ರು ನಾವಿಬ್ರು ಹೇಳ್ಬೇಕಿಲ್ಲ.
ಜೋಡಿಗ್ ಬೇಡ ನನಗ, ಫ್ರೆಂಡ್ಸ್ ಯಾರು ಇದ್ದಿದ್ದಿಲ್ಲ.
ನಾಲ್ಕು ಗಾಳಿ ಕಾಯಿ ಕೊಳ್ಳಿ ಆ ಗಾಳಿ ಈಗ ಮಾಡ್ತೀನಿ ಒಬ್ಬೊಬ್ರು.
ಇಲ್ಲ
ಬರಾಕತ್ತಾರ ಅವ್ರ.
ಬಂದ ಬಂದ ನಾ
ಬಂದ್ರ ಬಂದ್ರ
ನನಗ
ಹೊಡಿತೇನೆ.
ದೋಸ್ತ, ಎಷ್ಟೋ ತನಕ ಕಾಯುದು ಏನ?
ಹಾ, ಏ ಗಾಳಿ ಅಲ್ಲಿ ಅವನ ತುಂಬಾಲ ಯಾರ ಏಲ್ಮಲ್ ಅಂತ ಅವನೊಬ್ರು ಕರ್ಕೊಂಡ್ ಬಂದಾರ. ನಾವಿಬ್ಬರ ಮಾಡ್ಕೊಂಡು.
ಇಲ್ಲೇ ಇಲ್ಲೇ ನಿಂತಾರ ಅವ್ರು, ಕುಂದ್ರ ಒಂದ.
ಮಲಕ ಒಂದ ಹೊಡಿಲ್ಲ.
ಏ ನಿಂದ್ರ ಮಾರ, ನಾ
ಅಲ್ಲ.
ಸಾವ್ಕಾರ ಬಂದ್ರೆ ಶೂಟಿಂಗ್ ರೀ.
ಏನ್ ಮಾಡೋಣ? ಅಲ್ಲ, ನಮ್ಮ ಬೋಳು ಬಾರಿ ಇಲ್ಲ.
ಏ ನಾ ಹೇಳ್ತೇನೆ ನಾ.
ಏ ಅವ್ರು ಗೌ ಏನ್ ಮಾಡಲ್ಲ ಕಲಿ ಹುಡುಗರು ಏನ ನೋಡಿಲ್ಲ. ಏ ಇವ್ರು ಫೋಟೋಗ್ರಾಫರ್ ಇವ್ರು.
ಇವ್ರ ಯಾರು? ಏನ?
ಫೋಟೋಗ್ರಾಫರ್.
ನಾವು ಫೋಟೋಗ್ರಾಫರ್ ರೀ.
ಹಾ.
ಫೋಟೋ ಏ ನಮ್ ದೋಸ್ತ ಇವ್ನ ಹೆಂಗಾರ ಒಪ್ಕೊಂಡು ಮರ ಏನ?
ಗೌಡ್ರ ಫೋಟೋ ಹೊಡ್ಯಾವನಾತನವ.
ಎಲ್ಲಿ
ಇದು ಗಕ್ಕನ ಐತೆಪ್ಪ. ಏ ಬೆಕ್ಕ ಗಕ್ಕ ಇವ್ ನೋಡಿಲೆ, ಒಂದ್ 2 ತಾಸು ಟೈಮ್ ಕೊಡ್ತೇನೆ ರಾಣಿ. ಏನ್ ನೋಡೋದು ವಿಡಿಯೋ ಮಾಡ್ಕೊರಿ. ನಾನು ಮುಗಿಸ್ಬಿಡ್ರಿಪ್ಪ.
ಆಯ್ತು ಹೇಳ್ರಿ, ಅಷ್ಟೆಲ್ಲ ಮುಗಿಸ್ತೇವೆ.
ನಾ ಅಲ್ಲೇ ಕುಂದಿರ್ತೇನೆ ನಳಿಗೆ.
ಆಯ್ತು ಹಾ ರೀ, ಕುಂದ್ರಿ.
2 ತಾಸ್ನಾಗ ಸಟ್ ಮುಗಿಸ್ರಿ.
ಏ ನೀವು ಅಲ್ಲ ಕೊಲ್ಲಲೆ ನಿಮಗೆ ಅಲ್ಲೇ ಎಲ್ಲ ಅಲ್ಲೇ ಕಲ್ತೇವಿ, ಅಲ್ಲೇ ಅಲ್ಲ ಕೊಟ್ಬಿಡ್ರಿ ನೀವು.
ಹೊಡಿತೀನಿ.
ಏ ಬೇಷ್ ಐತಿಪ್ಪ ನೀನು ಹೆಂಗ?
ಹಾ.
ಇಲ್ಲಿ ನೋಡಿಲ್ಲ, ಹೊಡಿತೀನಿ.
ಏ
ಏ ಏನು ಮಗಳ ತೊಗೊಂಬರ್ನಿ ಅಲ್ಲಿ.
ಬೇಷ್ ಅದಾನಪ್ಪ ಇವ. ಗಕ್ಕ ಬೆಕ್ಕ ಬೇಷ್ ಕುಡೀರಿ.
ಮಸ್ತ್ ಮಸ್ತ್ ಮಲಕ ತಗದಿತ್ತನವ.
ಮಾಲಕ್ರೆ
ಏ ಅದ.
ಏನ?
ಪ್ಯಾಂಟ್ ಹಾಕಿದ್ದಲ್ಲ, ಈಗ ಲುಂಗಿ ಉಟ್ಟಾನ ಈಗ.
ಏ ಬಾರಿ ಆಗ್ಯಾವ, ಬಾರಿ ಆಗೈತಿ.
ಹಾ
ರೆಡಿ ಆಗ್ಯಾರ ಮಾಲಕ್ರೆ, ನಡ್ರಿ ಬಡ ಬಡ ನಿಂದ್ರಿ.
ಹೌದ್ರಾ? ರೆಡಿ ಆಗಿರಲ್ರಿ? ಓಕೆ. ಡ್ರೆಸ್ ಆದ್ಮೇಲೆ ಮತ್ತೆ ನಾವು ನೆಕ್ಸ್ಟ್ ಡ್ರೆಸ್ ಹೇಳ್ತೇವ್ರಿ. ನೀವು ಹೆಣ್ಮಕ್ಳು ಲೇಟ್ ಮಾಡ್ತಾರ್ರಿ, ನೀವು ಲೇಟ್ ಮಾಡ್ಬೇಡ್ರಿ. ಇಲ್ಲಿ ಕೇಳ್ರಿ, ಇಲ್ಲಿ ನೀವು ಈಚ ಕಡೆ ಕಾಲ್ ಮ್ಯಾಲ ನೀವು ಇಷ್ಟು ಕುಂದ್ರಬೇಕು ನೋಡ್ರಿ. ಇಷ್ಟು ಆರಾಮ್ ಫ್ರೀ ರೀ. ಇಷ್ಟು ಕುಂದ್ರಬೇಕು ನೋಡ್ರಿ, ಅವ್ರ ಮಕ ನೋಡ್ರಿ. ಇಷ್ಟ ಇರ್ರಿ, ನಾವು ಇದನ್ ಮಾಡ್ತೇವೆ, ಶೂಟಿಂಗ್ ಮಾಡ್ತೀರಿ. ಬರ್ರಿ ಕುಂದ್ರಿ ನೀವು.
ನಿನಗೂ ಕುಂದ್ರುದ ಹೇಳ್ತಾರ ತಡಿ ನಮ್ ಸೌಕಾರ ತಡ್ಕೋಟ
ಆ ಆ ಆ ಆ ಆ ಆ ಆ
ನೀನ ನಾ ಹೆಂಗ್ ಹೇಳ್ತೇನಲ್ಲ ಅಷ್ಟ್ ಕುಂತ್ರ ಸಾಕ. ಇಷ್ಟ್ ಇದ್ರಲ್ಲ ನೀ ಏನ್ ಮಾಡಿದ್ವಿ ಅಲ್ಲಿ ಹೋಗಿ?
ಕುಂದ್ರ ಅಂದ್ರಲ್ಲ ಫೋಟೋ ಚಂದ ಬರ್ತತಿಲ್ಲ ನೋಡೇನ್ರಿ.
ಬರೀ ಸಿಂಗಲ್ ತೆಗದ್ರ ಬೌಡ್ತಾರೋ ಸಾವ್ಕಾರ, ಡೇಂಜರ್ ಅದಾನವ ಮೊದ್ಲ.
ಇಲ್ಲ
ಹೆಣ್ಮಕ್ಳು ಅಷ್ಟ ತೆಗದ ಅಂದ್ರ ಹರ್ದ ಹರ್ನಾಕತ್ ನಮ್ ಸಿಕ್ಕಟ್. ಮತ್ತ
ಇಬ್ಬರದು ಕೂಡ ಹೊಡಿನ.
ಅಲ್ಲಿ.
ಹಂಗ ಹೇಳ್ತೇನೆ ನೋಡ, ಹಂಗ ಬಾ ಇಲ್ಗ ಇಷ್ಟಗ ಇಷ್ಟ ಇಷ್ಟ ಐತಲ್ಲ ಅವ್ರ ಮಗ್ಲ ಇಷ್ಟ ಇಷ್ಟ ಕಾಲಿಟ್ಟು ಇಷ್ಟ ಮಕ ಮಕ ನೋಡ್ತಿರ್ಬೇಕು.
ಹಾ ಹಾ ಹ್ಮ್ ಹಾ
ಒಟ್ಟ ಕಣ್ ಪಳಗಿಸ್ಬಾರ್ದ.
ಹಾ
ಐಸ್ ಕ್ಲೋಸ್ ಅಂದಾಗ ಕಣ್ ಮುಚ್ಕ ಸ್ವಾಮಿ ಶೂಟಿಂಗ್ ಮಾಡ್ತೇವೆ.
ಹ್ಮ್
ಐಸ್ ಓಪನ್ ಅಂದಾಗ ಇಷ್ಟ ಆಮೇಲೆ ನಾವು ನಿಧಾನ ಹಿಂಗ ಇಷ್ಟ ಇದ್ರಲ್ಲ, ಇಷ್ಟಿದ್ದಾರ ಹಗೀರ್ಕ ಇಷ್ಟ ನೋಡ್ಬೇಕು.
ಹ್ಮ್
ನೀವು ಹಿಂಗ ನೋಡ್ಬೇಕ್ರಿ. ಇತ್ತಾಗಿದ್ರೆ ಇತ್ತಾಗ ಮಕ ಮಕ ನೋಡ್ಬೇಕು.
ಆ ಆ ಆ
ಹಾ ತಿಳಿತಿಲ್ಲ? ಬಾ ಬಾ ಬಾ, ನಾ
ನನಗೆಲ್ಲ
ಏ ಸಾವ್ಕಾರ, ಹಂಗೆಲ್ಲ ಸರಿ ಇಲ್ಲ.
ಮಾಡ್ತೇನೆ.
ಅವ್ರ ಏನ್ ಹೇಳಿದ್ರ ತಡ್ಕೊ.
ಹಂಗಲ್ಲದ ಇಲ್ಲಿ ಕುಂದ್ರಿ ಮೇಡಮ್ ನೀವು. ಇಲ್ಲಿ ಕುಂದ್ರಬೇಕ, ಹಿಂಗ್ ಕುಂದ್ರಬೇಕು ನೋಡಿಲ್ಲ, ಹಿಂಗ್ ಕ್ಲೋಸ್ ಆಗಿ ಕುಂದ್ರಬೇಕು ಹಿಂಗ. ಏನ ಹಿಂಗ್ ಕುಂದ್ರಬೇಕು ಕ್ಲೋಸ್ ಆಗಿ. ಮೇಡಮ್ ಅವ್ರ ಇಷ್ಟ ಹಿಂಗ ಮಕ ಮಕ ನೋಡ್ತಿರ್ಬೇಕ್ರಿ, ಹಿಂಗ ಕುಂದ್ರಬೇಕು ನೋಡ. ಹಾ ಬಾ ಕುಂದ್ರ ಬಾ ಬಾ.
ತಡಿ ಬಂದ ಬಾ ಜಾಗ ಇಲ್ಲ ಐತಲ್ಲ ಜಾಗ ಇಲ್ಲ ಐತಲ್ಲ ಕುಂದ್ರಾಕ.
ಬಲೆ
ನೋಡಿ ನೋಡಿ
ಏನ್ ಎಲ್ಲ ಅಲ್ವ ಮಗಲ್ಲ.
ಕುಂದ್ರ.
ಹಾ.
ಆಮೇಲೆ ನಾವು ಫೋಟೋ ತೆಗಿ ಮುಂದ ಹಿಂಗ ನೋಡ್ಬೇಕ್ ನೀ.
ಆ ಆ ಆ ಆ.
ಬಾ.
ಹಾ.
ಕೇಳಲ್ಲಿ.
ತಡಿ ತಡಿ ತಡಿ.
ಎಷ್ಟ್ ಅರ್ಜೆಂಟ್?
ಇಷ್ಟ್ ಮುಗಿತಿಲ್ಲ ಈಗ.
ಹಾ.
ಈಗ ಮತ್ ಬ್ಯಾರೆ ಕಡೆ ಇನ್ನ.
ಮತ್ತೆ ಪೋಲ ಮಗಲ ಇಲ್ಲ
ತಗದೇವಿ.
ಎಲ್ಲ ನೆನ್ಪಿಟ್ಕೋ ಎಲ್ಲ.
ಎಲ್ಲ ನಾವ್ ಏನ್ ಕುಂತೀವಲ್ಲ ಈಗ ಅಷ್ಟು ಎಡಿಟ್ ಮಾಡ್ತೇವ್ ನೀನ್.
ಹಾ.
ಎಲ್ಲ ಒಮ್ಮೆ ಆಗ್ಬಿಡ್ತೈತದ.
ಹಾ.
ನೀನ್ ಕುಂದ್ರಾಕ್ ಬರ್ತೈತ್ ನಂಗ?
ಕುಳ್ಳೆ
ಅವೆಲ್ಲ
ಬಾ, ಬ್ಯಾರೆ ಕಡೆ ಹೋಗೋಣ ಬಾ.
ಅಯ್ಯೋ, ಅದ್ ಒಂದ್ ಪೋಲ ಇಲ್ಲ ಇಲ್ಲ.
ಮಾಡ್ತಾರ ಅವ್ರ.
ಬಾ ಇಲ್ಲಿ ಸಾವ್ಕಾರ. ದೋಸ್ತ, ಇಲ್ಲೇ ಕುಂದ್ರು.
ಹ್ಮ್.
ಹಾ, ಕಾಲ್ ಮೇಲೆ ಕಾಲ್ ಹಾಕ.
ಆಲ್ ಮ್ಯಾಲ್ ಆಲ್ ಮಾಲ್.
ಹಾ, ಈಗ ನಾನ್ ನಿಂದಿರ್ತಾನೆ ನೋಡ್, ನಾ ಹೆಂಗ್ ನಿಂದಿರ್ತಾನೆ.
ಹೆಂಗ?
ಮೇಡಮ್ ಬರ್ರಿ ಇಲ್ಲಿ. ಇಲ್ಲಿ ನಿಂದಿರ್ತಾನೆ ಅವ್ರನ್ನ ಹೆಂಗ ಈ ಕಡೆ ಹೊಳ್ರಿ ಮೇಡಮ್ ನೀವು.
ಕಾಮನ್ ಆಗ್ಯಾನವ.
ಮೇಡಮರ, ಮೇಡಮರ, ಈ ಕಡೆ ಹೊಳ್ರಿ, ಈ ಕಡೆ ಈ ಕಡೆ ಹೊಳ್ ನಿಂದ್ರಿ, ತೆಗಿತಾರ ಈಗ ಅಷ್ಟೇ.
ಓ ಬಾ.
ಈ ಕಡೆ ಬರ್ರಿ, ಬ್ಯಾರೆ ಪೋಸ್ಟ್ ತಗೊಂಡ್ ಮತ್ತ.
ಬಾಯ್ಲಿ.
ಏ ನಾ ಹೇಳ ಹೆಂಗ?
ಸೂಟ ಕಾಟ್ಯಾ ಬಿದ್ದಿ ಓ ಮಾರ.
ಮೇಡಮ್ ಅವ್ರ ಇಲ್ಲಿ ಬಂದು ಕುಂದ್ರ ಬರ್ರಿ, ಕುಂದ್ರಿ. ಸ್ವಲ್ಪ ಕ್ರಾಸ್ ಕುಂದ್ರಿ, ಕಾಲ ಜಾಗ ಇಡ್ರಿ, ಇಷ್ಟ ಹಿಡಿದ್ಬಿಡ್ರಿ.
ಏನು ಬರೀ
ಇಲ್ಲಿ ಬಂದ್ ಕೆಲಸ ಹಂಗ ಹಂಗ ಕುಂದ್ರಿ, ನಿಂದ್ರ ಪೋಸ್ ತೋರ್ಸ್ರಿ. ಇಷ್ಟು ಕುಂದ್ರಿ ಹಿಂಗ, ಈ ಕೈ ಇಷ್ಟು ಹಿಡಿದು ಕಸ ಹಿಂಗ್ ಕುಂದ್ರಬೇಕು ನೋಡ್ರಿ.
ಏನು ಬರೀ ನೀವ ಬರೀ ಆ ಮಾತಲ್ಲ, ಆ ಹಾಕೊಳ್ಳಲ್ಲ, ಇವ ಮಾತಲ್ಲ, ಇವ ಹಾಕೊಳ್ಳಲ್ಲ.
ಎಡಿಟ್ ಮಾಡೋನ್ ತಗೋ, ಎಡಿಟ್ ಮಾಡೋನ್ ತಗೋ,
ಈಗ ನೋಡ, ಈಗ ಮಾತಲ್ಲ ಏನು.
ಎಡಿಟ್ ಮಾಡೋಣ.
ಏನ್ ಮಾತು
ಏ ದೋಸ್ತ, ಅವ್ ಹೇಳ್ ಕೊಟ್ಟಾನ ಇಲ್ಲಿಗೆ ಮತ್ತೆ ಒಳ್ಳೆ ಅದನ್ನ ಮಾಡುದನ. ಬಾಯ್, ನಾ ಹೇಳ್ತೇನೆ ಬಾಯ್ ಇಲ್ಲಿ. ಇಲ್ಲಿ ನಿಂದ್ರ, ಇಲ್ಲಿ ನಿಂದ್ರ. ನೋಡಿ ಇಲ್ಲಿ ಹಿಂಗ್ ಕುಂದ್ರ, ಹಿಂಗ ಹಿಂಗ್ ಕುಂತ ಇಷ್ಟು ಇಷ್ಟು ಕುಂದ್ರ, ಇಷ್ಟು ಮಕ ಮಕ ನೋಡ್ಕೊಂತ ನೋಡ್ಕೋ. ಇಲ್ಲಿ ಹಿಂಗ್ ಕುಂದ್ರಬೇಕು, ಇಷ್ಟು ಕ್ಲೋಸ್ ಆಗಿ ಕುಂದ್ರಬೇಕು. ಕುಂತ ಇಷ್ಟು ಮಕ ಮಕ ನೋಡಕ್ ನೋಡಿ ಹಿಂಗ. ಮಾಡ್ತೀಯ?
ಏ ಬಲೆ ಇಲ್ಲ ಅಲ್ವ ಮನೇಲಿ ಮಾವ ಏನ್ ಹೇಳ ಹೇಳ ನಾವು
ಏ ಬಾ ಬಾ.
ಅಯ್ಯೋ.
ಹೇಳ ಹಂಗ ನಾ ಅದನ್ನೇ ಸಿಟ್ಟಿಗೆ ಮಾಡ್ತೀನಿ.
ಹ್ಮ್.
ನಾ ಅದನ್ನಿಲ್ಲ.
ಅಲ್ಲ
ಪೋಣ ಏನ ಸಂಜೆ ಹೊಡಿ ನಿಂದ.
ಹಿಂಗೆ ಮಾಡೋದು ಈಗ.
ನಿನಗೆ ಹೆಂಗ ಬೇಕ ಹಂಗ ಹೊಡಿತದ, ನಾ ಹೇಳ್ತೇನೆ ನೋಡಿಲ್ಲ.
ಹಾಂ,
ನೋಡಿ.
ಹಾಂ.
ಹಿಂಗ್ ನಿಂದಿರ್ಬೇಕ.
ಆ ಬಾಳ ಇಲ್ಲ ಬರಲ್ಲ.
ಏನಿಲ್ಲ ನೀನೇ ಬಾ.
ನೋಡಿಲ್ಲ.
ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
ಅಂದ ನೋಡ, ತೆಗಿಯದ.
ಹಾ, ಅಯ್ಯೋ ಕ್ಯಾಮರಾ.
ಕಾಣೋದಿಲ್ಲ, ತೆಗಿಯದನ್ನೇ.
ಹೇಳಿದ್ದೆ ನಿಂದ್ರ.
ಮಲಕ ವಿಡಿಯೋ ಮಾಡೋಣ.
ಏ ಬೇಡ ಬೇಡ ನಿಂದ್ರಿ ನಿಂದ್ರಿ. ಏ ಸಾವ್ಕಾರ ಸಾಕ್ ಬರ್ರಿ, ಎಷ್ಟು ಫೋಟೋನಾಗ್ಯಾವ ಬಾಯ್. ಇದು ಇದು ಬ್ಯಾಡ ಅಲ್ಲ, ಇದು ಬ್ಯಾಡ ಬಾಯ್.
ಅಯ್ಯೋ
ಇದ ಶೂಟಿಂಗ್ ಮಾಡು ಸುಮ್ಮ.
ವಿಡಿಯೋ ಮಾಡ್ತೀರಿ ಈಗ?
ಬರೀ ಫೋಟೋ ಅಷ್ಟ ಆದ್ರೂ ಆದ್ರೂ ಶೂಟಿಂಗ್ ಮಾಡೋಣ್ರಿ ಈಗ ಬರ್ರಿ.
ಫೋಟೋ ಬಂದು ಅಲ್ಲ.
ರಗಡ್ ತಗದೇವ ಮಾರ್ರೆ.
ತುಂಬೆ.
ಏ ಏನು ಇಲ್ಲ ಫೋಟೋ ಏನ್ ವಲ್ಲ ಇಲ್ಲ, ನಮ್ಮ ಫೋಟೋ ತೆಗೆದಿಲ್ಲ ಆಮೇಲೆ ಇವು ಬ್ಯಾಡ ಬೇಡ, ನಾ ಕೆಲಸ ಮಾಡ್ತೇವೆ.
ಏನ್ ಏನಾತ? ಏ ನಿಂದ್ರ ಇಲ್ಲಿ ತಗತಿ ನಿಂದ್ರ, ಈಗ ನಾವೆಲ್ಲ ಮಾಡ್ತೀವಿ.
ಏನ್ ಮಾಡ್ತೇವೆ ಮಾರ? ಬ್ಯಾಡ ಬೇಡ,
ಏ ದೋಸ್ತ ಹೇಳವಂಗ,
ನಾ ಅದನ್ನೇ.
ಏ ಒಲ್ ತಗಲಿಲ್ಲ ಮತ್ತೆ ಆಗಲೇ ನೋಡಿ.
ಕೊಡಿ ಕೊಡಿ, ಹಾಕೊಡಿ.
ಏನ್ ಮಾಡಲ್ಲ.
ಹಾಕೋ ತಿನ್ನ.
ಏ ಮ್ಯಾಲೆ ನಾ ಹೋಗ್ಕೊ ಮಾರ.
ಏ ಹಾಕೋ ತಿನ್ನ, ಆರಾಮ್ ತಿನ್ನ.
ಏನ್?
ಮೊಬೈಲ್ ನಾ ಅದೇ ಬರೋ. ಈಗ ಬೇರೆ ಪ್ಲಾನ್ ಮಾಡೋಣ.
ಏ ಹ್ಮ್
ಈಗ ವಿಡಿಯೋದಾಗ ಫೋಟೋದಾಗ ಬರೀ ಹಿಂಗ ನಿಂತಿದ್ದು ಬರ್ತಾವ,
ಸಾವ್ಕಾರ ವಿಡಿಯೋದಾಗ ಈಗ ಮತ್ತೆ ನೀನು ಬರ್ಬೇಕು.
ಹ್ಮ್
ವಿಡಿಯೋದಾಗ ಅಡ್ಡಾಡೋ ಬರ್ತೈತಿ.
ಬರ್ತಿ ವಿಡಿಯೋದಾಗ ಬರ್ತೀಳ.
ನೋಡ, ಈಗ ಅಲ್ಲಿ ನನಗೆ ಎಲ್ಲ ಬಲೇ ನೀವು ಆಗ್ಬಿಟ್ಲಿಪ್ಪ ಬಲೇ. ನಾವು ಮನ್ ಪೋಳ ಬರ್ಲಿಲ್ಲ ನಾನು.
ನಿನಗ ಆಲ್ಬಮ್ ಬೇಕಾ ಬೇಡ? ಬರ್ತತಾಳ ಆಲ್ಬಮ್.
ಸಮಾಧಾನ
ಈಗ ವಿಡಿಯೋ ಮಾಡುವ.
ಮಾಡ್ಕೋ.
ಫೋಟೋ ಗಿಚ್ಚ ಬರಾಕತ್ತಾವ, ನಿನಗೆ ಹಂಗ ಅನ್ಸಿತ್ತದ.
ಅಪ್ಪ.
ಸಾವ್ಕಾರ ನೋಡಿಲ್ದ ಫೋಟೋ ಹೆಂಗ್ ಬಂದಾವಿಲ್ಲ? ಈ ಇಲ್ಲಿ ಏನೈತಿಲ್ಲ, ನಿನ್ನ ಮಕನ ಕರ್ಸ್ತೇವಿ ಅಂದ್ರ ಮಸ್ತ್ ಗಿಚ್ಚ.
ಏ ಮಾರಾಯ, ಅಲ್ಲಿ ನೀವು ಅಲ್ಲ ನಾಯ ಬಲೆ ನನ್ನ ಮಗ ಕಲಿತಲ್ಲ.
ಏ
ಸಾವ್ಕಾರ ಬೇಕು.
ದಾಡಿ ನೋಡ, ಮೇಕಿ ಗಾಡ್ ಆಗ್ಯಾವ.
ಏ ಮಲ್ ನೀವ ಲಾಯ್ಲ ಅಂದ್ರೆ ಅದಕ್ಕೆ ಹಂಗ ಬಿಡ್ಬೋದು ಮಲ್ಲ.
ಎಲ್ಲಿ ತೆಗಿದ್ ನಿನ್ನೆ? ನಾವ್ ಅದಕ್ಕ ಎಲ್ಲ ಮೇಕಪ್ ಮಾಡ್ತೇವ ಅದ್ರಾಗ.
ನಾನು.
ಬೋಳ್ಸ್ಕೊಂಡ್ ಬರ್ಬೇಕಿಲ್ಲ.
ಏ ಮಲ್ ಮಲ್ಲ ಏನ್
ಸಾವ್ಕಾರ ಸಮಾಧಾನ ತೋ, ಫೋಟೋ ಅಂತೂ ಗಿಚ್ಚ ಬರ್ತಾವ, ಗಿಂಡಿ ಕಣಲ್ಲ ನಿಂದೀಗ.
ಹಾ ಆಲ್ಬಮ್.
ಬಾ ಹೋಗುಂ ಬಾ. ಬರ್ತಿ ಇತ್ತಾಗಿದ್ರ ಬರ್ತೀಯ ನೀನ?
ನೀವ್ ಹೆಂಗ ಹಂಗ.
ಹೌದಾ? ನೀ ಅತ್ತಾಗಿದ್ರ ಬಾ ಹಂಗಾರ.
ಹಾ ಹಾ ಹಾ
ಹಾ, ನೀ ಅಲ್ಲಿಂದ್ರ ನೀವು ಇತ್ತಾಗಿದ್ರ ರೀ, ನೀವು ಇಲ್ಲಿ ಇದ್ರಿ ಅಲ್ರಿ, ನೀವು ಇಲ್ಲಿ ಇಷ್ಟು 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 ಹೋಗ್ಬೇಕ್ರಿ. ನಡು ಸೆಂಟರ್ ಪಾಯಿಂಟ್ ಇದೆ ರೀ ಮೇಡಮ್. ನಡು ಈಚ ಕಡೆ ಕೈ ಇರ್ತೈತಲ್ರಿ, ಆ ಕೈ ನಡು ಕೂಡಿದ ಹಿಂಗ್ ಕೈ ಕೈ ಹಿಡ್ಕೊಬೇಕು ನೋಡ್ರಿ. ನೀವು ಅಷ್ಟೇ ನಾ ರೆಡಿ ಅನ್ನೋ ಮಟ್ಟ ಬರ್ಬೇಡ್ರಿ, ಅಲ್ಲಿ ಇನ್ನೊಂದು ಚೂರಿಂದ ಸಿಕ್ಕೋರಿ. ಸಾವ್ಕಾರ ನಾನು ಹೆಂಗ್ ಓಕೆ ನೋಡ್ಕೋ.
ಹಾ
ಹಾ ರೆಡಿ ನೀವು ನೋಡ ಹಂಗ.
ಹಾ
ಮೇಡಮ್ ಅವ್ರ ನೀವು ಒಂದ್ ಎರಡು ಸ್ಟೆಪ್ ಬರ್ರಿ, ನಾವ್ ಕೈ ಕೈ ಹಿಡ್ಕೊಂಡು ಕೈ ಹಿಡಿದ ಮ್ಯಾಗ ಒಂದ್ ಸ್ಟೆಪ್ ಹತ್ತಾಗ ಹೋಗ್ರಿ, ಸ್ಟೆಪ್ ಇತ್ತ ಬರ್ರಿ. ಸಾವ್ಕಾರ ನೋಡ ನೀನು ಹೆಂಗ್ ಕಿತ್ತು ಬರ್ತಾ.
ಹಾ.
ಹಾ ರೆಡಿ ರೀ? ಆಯ್ತು ಬರ್ರಿ. ಇಷ್ಟ ನೋಡಿ ಸಾವ್ಕಾರ.
ಇಷ್ಟ ಆಗಲ್ಲ ಮಾತ ನಾಗಲ್ಲ ಮಾತ ನಾನು.
ಏನಿಲ್ರಿ, ಹಂಗ ಬರ್ರಿ ಬರ್ರಿ. ಓಕೆ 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 ಓಕೆ.
ಏ ದೋಸ್ತ ಹಂಗಲ್ಲ ಅದು, ತಡಿ ತಡಿ, ಹಂಗಲ್ಲ ಅದು.
ಏ ಸ್ಟಾಪ್.
ಇಲ್ಲಿ ನಿಂದ್ರ, ಇಷ್ಟು ನಿಂದ್ರ, ನಾ ತೋರಿಸ್ತೇನೆ ನೋಡ. ಮೇಡಮರ ಬರ್ರಿ ಇಲ್ಲಿ. ಏ ಇಲ್ಲಿ ಬಾನಿ, ಇಲ್ಲಿ ಮಾಡ್ಕೊ ಬಾನಿ. ಹಾ ಈಚ ಕಡೆ ಬಾ ಅಂದ್ರೆ ಮಾಡ್ತಾರ ಅವ್ರು.
ಏನಿದ್ರ ನಾ ಥರ್ಡ್ ಆಂಗಲ್ ತೊಂತೇನೆ ನಿಂದ್ರಿ.
ಹಾ ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ನಿಂದಿರ್ತೇವೆ ಈಗ.
ಸರಿ ರೀ.
ಹಾ
ಮೇಡಮರ ಕೈ ಕೊಡ್ರಿ ಇಲ್ಲಿ, ಕೈ ಕೊಡ್ರಿ ಮೇಡಮರ ಇಲ್ಲಿ.
ನಾ ಫೋನ್ ತೋತಂದ್ರಿ.
ಹಾ ಇಷ್ಟ್ ಇಲ್ಲಿ ನೋಡಿ, ಇಲ್ಲಿ ಕೈ ಹಿಡ್ಕೊಂಡ ಹಿಂಗ್ ನಿಂದ್ರಬೇಕು ನೋಡ.
ಹಾ ಆ ಆ
ಹಾ ಬಾ ನಿಂದ್ರ ಬಾ.
ಹಂಗಲ್ ತಡ್ರಿ, ಹಂಗಲ್ ತಡ್ರಿ. ಹಿಂಗ ಕೈ ಹಿಡ್ಕೊಳ್ಳೋದ್ರಿ, ಹಿಂಗ ರೌಂಡ್ ಹಾಕೋದ್ರಿ ಹಿಂಗ. ಹಾ ರೀ,
ಹಿಂಗ್ ಮಾಡ್ಲೆ
ಹಾ ಹಿಂಗ್ ಮಾಡ್ರಿ.
ಹಂಗಲ್ಲ ನೋಡಿಲ್ಲ, ಚಂದ ನೋಡ್ಕೋ.
ಏನು ನಿನ್ನೇನು ಏನು ಇಲ್ಲ, ಒಂದ್ ಲೆವೆಲ್ ಫೋನ್ ತಗೊಂಡಿಲ್ಲ, ಒಂದು ಏ ಫೋನ್ ತಗೊಂಡಿಲ್ಲ ನೀವು.
ನಮ್ ನನ್ನ
ಏ ಲೋಕ ಏನ ಲಾಕ್
ಏ ದೋಸ್ತ ಸಮಾಧಾನ ಸಮಾಧಾನ.
ನೋಡಿಲ್ಲ,
ಏ ತಡಿ ತಡಿ, ಏ ತೆಗಿತಾರ ತಡಿ, ನನ್ ಮಾತ್ ಕೇಳಿಲ್ಲಿ.
ರೊಕ್ಕ ಕೊಟ್ಟ ಏನು ಒಂದು ಫೋಟೋ ಆಗಿಲ್ಲ. ಇವ್ರು ನಮ್ಮ ಮೈ ಹೋಗ್ಬಿಟ್ಲ. ಏ ಅಲ್ಲೇ ನಮ್ಮ ಮೂಲ ಏಲ್ ಮಾಡ್ಲ ಪಾಪ ಅವ್ರು ಕರ್ಕೊಂಬಂದ್ ಅಲ್ಲಿ.
ನಾ ಹೇಳೋದ ಕೇಳ್ತೇನೆ ಅಲ್ಲಿ.
ಏ ಏ
ಏ ತಡಿವಾ,
ನಾ ಕೇಳ ಮಾರ.
ಏ ಬೇಡ ಬೇಡ, ಶೂಟ್ ಮಾಡೋಣ.
ಈಗ ಹೊಟ್ಟೆ ಹಸ್ತತೆ, ಕ್ಲೋಸ್ ಅಪ್ ಈಗ ಹೊಟ್ಟೆ ಹಸ್ತತೆ
ಏ
ಮತ್ತೆ ಊಟ ಮಾಡೋ, ನಿನಗೂ ಹೊಟ್ಟೆ ಸತಿ ಸಿಟಿಗಳಾತಿ, ಹೋಗೋಣ ನಡಿ, ಊಟ ಮಾಡಿ.
ಈಗ. ಹೋಗೋಣ ನಡಿ ನಡಿ ನಡಿ, ಶೂಟಿಂಗ್ ಮಾಡೋಣ
ಬರ್ರಿ.
ಬರ್ರಿ.
ಹಲೋ,
ಯಾಕ ಕರಿತಾರ ನೋಡಪ್ಪ, ಮಾತಾಡೋಗ ಹೋಗಿ ಮಾತಾಡಿ ಬಾ.
ಮೆಂಬರ್ ಫೋನ್ ಹಚ್ಚಕತ್ತಾರು, ನಂಗೆ ಟೈಮ್ ಆಯ್ತು, ಹೋಗ್ತೀನಿ ನಮ್ಮ ಮನಿಗೆ.
ಏ ಹೆಂಗ್ ಮಾಡಿ ಫೋಟೋ ವಿಡಿಯೋ ಮಾಡ್ತಾಳ ಊಟದ.
ಇಷ್ಟೊತ್ತನ ಏನ್ ಮಾಡಿದಿ? ವಿಡಿಯೋ ಮಾಡಿ ನೋಡ್ರಿ. ನನ್ಗ ಮೆಂಬರ್ ಫೋನ್ ಹಚ್ಚತ್ತಾರ, ಬಾಳ ಹೊತ್ತಾತ್ ಬಂದ್ ಕ್ಯಾರ, ಟೈಮ್ ಬಾಳ ಆಗೈತಿ ಈಗ. ನಾ ಹೋಗ್ತೀನಿ, ನೀವು ಊಟಾರ ಮಾಡ್ರಿ, ಏನಾರ ಮಾಡ್ರಿ.
ಅಯ್ಯೋ ಫೋಟೋ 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 ಅಯ್ಯೋ
ಅಷ್ಟ
ಏ ಹಗ್ಗ ನಾವು ಒಂದು ಫೋಟೋ ಬರೋಲ್ಲ ಏನಿಲ್ಲ, ನಿಮ್ಮ ಫೋಟೋ ಮೇಲೆ ಏನು ಮೇಲೆ ನಿಮಗ ಅಲ್ಲ ಅಲ್ಲ ಒಂದು ನೀಲಿ ಮಾಲಿ ಕೊಡೋಲ್ಲ, ನೀಲಿ ಬಾಟ್ಲಿ ನಿಮಗ.
ಊಟ ಮಾಡಿಸೋದೈತಿ, ಖರ್ಚೈತಿ ಇನ್ನು. ಊಟ ಇಲ್ಲ ಏನಿಲ್ಲ. ಏ ಯಾಕೋ ಸಾವ್ಕಾರ ಬರ್ರಿ ಬರ್ರಿ.
ಮಲಕ ಎಂತ ಆರ್ಡರ್ ಇರ್ತೀವಿ, ಊಟ ಮಾಡ್ಸೋದಾಕತ್ತಂತ ಹೆಂಗ್ ಮಾಡಾತನೋ ನಾಟಕವ.
ಏ ಸಾವ್ಕಾರ, ಬೇಕಂದ್ರ ಇನ್ನೊಂದು ಹುಡುಗಿ ತರ್ಸನ್ ಬಾ ಅದನ್ನ.
ಏ ಹಂಗ ಸಮಾಧಾನ ಮಾಡಾಟ ಅವ್ನು ಊಟ ಅದು ಮಾಡಿಸ್ತಾನ ನಿನ್ನ. ಈ ದೋಸ್ತ
ಸಾವ್ಕಾರ ಶೂಟಿಂಗ್ ಬಾರಿ ಬಂದೈತಿ.
ಜೋಡ್ಸ್ಕೊಡ ಬಾ, ಮಸ್ತ್ ಬಂದತಿ ಈಗ.
ಬಲಲ್ ಬಲಲ್ ಏನ್ ಮಾತೇನು ಬಲ
ಅಲ್ಲೋ ನಿನಗ ಮರ್ಯಾದೆನೇ ಇಲ್ಲ. ಅವ ಏನ್ ಪಂಚಾಯತಿ ಮೆಂಬರ್ ಅಂತ ಕರ್ಕೊಂಬಂದ ಅವ್ನು ಮಾತಾಡ ಕರೆ, ನೀ ಏನ್ ಮಾಡ್ಕೊಳವ್ ನೀನು ಇಲ್ಲ.
ಅಲ್ಲಿ ನಾನು ಇಲ್ಲ ನಂಗಿಲ್ಲ ಆಲ ನಮ್ದು ಬಾಯಿ ಸ್ವಲ್ಪ ಅದಕ್ಕೆ ನೋಡಿ, ನಮ್ದು ಬಾಯಿ ಒಂದ್ ಅಪ್ಪ ಬಿಕ್ಲೆ ಅದಕ್ಕ ಅಂತ ನನ್ನ ಇವ ಅದಕ್ಕ ಏನು ಮಾಡಿ ಓಲ್ ಓಲ್ ಮಕ್ಳಿ ಅಲ್ಲ ಹೆಂಗ ಫೋಟೋಗಲ್ಲ.
ಬೆಕ್ಕಡಿ ಅಂತೇಳಿ ಅಂತ ಸಿಕ್ಕಿದ್ದ ಕನ್ಯಾ ತಗೊಳ್ದ ನಂಗೆ.
ಹಂಗಂತೆ ನಿಮ್ದಕ್ಕ ಬೆಲೆ ಬೇಕಲ್ಲ ಆಟ.
ಸಾವ್ಕಾರ ಹಂಗಿಲ್ಲ ಮಾಡ್ ನೀನ. ಆ ಮೆಂಬರ್ ಹೇಳಿದ್ರ ಓಡಿ ಹೋದ್ಲ, ನೀ ಹೇಳಿದ್ರ ಮರ್ಯಾದೆನ ಇಲ್ಲ. ಬಿಕ್ಕಿರಲ್ಲ, ದುಡ್ಡು ಐತಿ ನಿನ್ನ ಅಂತಕ.
ನಾ ಅದನಳ, ನಾ ಅದನಳ,
ಎದಕ್ಕದಿ ನಾ ಆ ಉಳಿ
ಏನ
ನಾ ಅದನೆ,
ಒಯ್ಯಾಳಲ್ಲಿ.
ಎದಕ್ಕದಿ ನೀನ್?
ನಾ ಎಲ್ಲದಕ್ಕೂ ಅದೇನೆ.
ನೀ ಏನ್ ತಿನ್ನ ನಾ ಎಲ್ಲ ಕೊಡ್ತೀನಿ.
ನಾ ಅಂತೂ ಮಟನ್ ತಿನ್ನೋನಪ್ಪ.
ಏ ಮಾಡಲ್ಲ ಯಾಲಿ ಪಲ್ಲಿ ಯಾಲಿ ಏನ್ ಮಾಡ್ತಿಲ್ಲ
ಹಾ ಹಾ ಎಣ್ಣೆ ಸಂಜಿಕ
ಅವ್ರನ್ನು ಕರಿ ಊಟ ಮಾಡ್ಸೋಣ ಅಂದ್ರ ಸನ್ಮಾನ ತಕರ ಅವ್ರ.
ಮತ್ ನಿಂದ ಬಲ್ಲ ಮಲ್ಲ ಕರ ಕರಿ
ಮರ್ಯಾದೆ ತಕ್ಕೊಬೇಡ, ಊಟಕ್ಕೆ ಕರಿ ಅವ್ರಿಗೆ.
ಸಾವ್ಕಾರ ಇಷ್ಟ ಮಾಡೋಣ.
ಹ್ಮ್ ಹಾ ಅವನು ಹೊಡಿದ್ರ ಅವನು
ಅವ ಏನ್ ಮೆಂಬರ್ ಅದಾನಲ್ಲ, ಎಣ್ಣೆ ಪಣ್ಣಿ ಹೊಡಿತಾನ
ಎಣ್ಣೆ ಹೊಡ್ಸೋಣ.
ಇಲ್ಲಿ ಕೇಳಿಲ್ಲ. ನಾವ್ ನಮ್ಗ ಒಂದಿಟ್ಟು ಪ್ರೈವೇಟ್ ಅವ್ನ್ ಬಿಡ, ನಮ್ದ್ರದಾಗ ಒಬ್ಬ ಅವ್ನ್ ಕೂಡ ಕುಡಿಸಿ ಕಾಸು ಮಲಗಿಸ್ಬಿಡುನು, ನಾವು ಶೂಟಿಂಗ್ ಮಾಡ್ಕೊತ.
ಹ್ಮ್ ಹಾ ಆಯ್ತು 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 ಆಯ್ತು.
ಹಾ ಅಷ್ಟ್ ಮಾಡೋಣ ಬರ್ರಿ, ಹಂಗಾರ ಊಟಕ್ಕೆ ಹೋಗ್ ಬರ್ರಿ. ಬಾ
ಸಮಾಧಾನ ಮಾಡಿ ಕಳ್ಸುನ್ ತಡಿ, ಅವ್ನ್ ಕರ್ಕೊಂಡ್ ಬರ್ಲಿ ಅವ.
ಈಗ ಊಟಕ್ಕೆ ಊಟ ಮಾಡ್ಕೊಂಡು.
ಕರ್ಕೊಂಡ್ ಬರೋಗ್ ಹೋಗ.
ಕರ್ಕೊಂಬಂದ್ಬಿಡ.
ಇಕ್ಕೂ ಇಲ್ಲ, ಮೆಂಬರ್ ಇಲ್ಲ, ಎಲ್ಲ ಇಲ್ಲ, ಗಪ್ಪ ಇಲ್ಲ, ಏನು ಮಾಡ ತಿಳಿಯವಲ್ಲ. ಆಳ ಇವ್ರ ಪೂರ್ಣ ಗಪ್ಪ ಏನು ಆಳ ಉಂಟಲ್ಲ ಊರ್ಲಕ್ಕ ಕಲಿಬೇಕಂದ್ರೆ ಎಲ್ಲ ಗಪ್ಪ ಏನು ಮಾಡ
ಈಗ ಎಲ್ಲ ಮುಗೀತ ಅವ್ರದ್ದು ವಿಡಿಯೋ?
ಮುಗೀತ್ರಿ,
ಹಾಂ ಆಯ್ತು, ಹೋಗ್ಬಿಡೋಣ ಇನ್ನು. ಹಾಂ ನೋಡು, ಯಾಕಂದ್ರೆ ದೂರಿಂದ ದಾರಿ ಆಕೈತಿ, ಹೋಗ್ಬಿಡೋಣ.
ನಡ್ರಿ ಹೋಗೋಣ.
ಹಾಂ ಅವ ಎಲ್ಲಿ ಹೋದ? ನಿಮ್ಮ ಲಗ್ನ ಮಾಡ್ಕೊ ಹುಡುಗನ ಬಾರವಲ್ಲಲ್ಲ.
ಅಲ್ಲಿ ಊಟಕ್ಕೆ ಹೋಗ್ಯಾರ, ಬರ್ರಿ ನಾವು ಹೋಗ್ಬಿಡೋಣ, ಟೈಮ್ ಆಗತ್ತ.
ಇಲ್ಲ ಕರೆಸ ಅವ್ನ ಕರಿ ಇಲ್ಲಿ ಹೇಳಿ ಹೋಗೋಣ, ಮತ್ತೆ ಹಂಗೆ ಹೋಗ್ಬಾರ್ದು.
ಎಲ್ಲಿ ಇಲ್ಲಿ ಬಂದು ಎಲ್ಲ ನಾವು ಅಲ್ಲಿ ಎಲ್ಲ ಉಂಟೇವೆ, ಏನು ಎಲ್ಲಿ ಇಲ್ಯಾಕ ಬಂದು ಕುಂತಲ್ಲಿ ಊಟಲ್ಲಿ ಇದೆ ಬರೀ ಊಟ ಇಲ್ಲ ಮಾಡ್ಕೊಂಡ್ ಬರೋಣ ಅಲ್ಲಿ.
ನಾ ಊಟ ಒಲ್ಲೆ ಅಂತ ಹೇಳಿನಿಲ್ರಿ ಇವ್ರ
ಏಮಂದ್ರ ನೀವು ಏನು ರೇಟ್ ತಿಳಿದಾಗ ಇಲ್ಲಿ ಬಂದು ಬರ್ರಿ, ಊರಿನಲ್ಲಿ ಊಟ ಮಾಡೋಣ ನಡ್ರಿ ಅಲ್ಲಿ.
ಇಲ್ಲ ನೀವು ಹೋರಿಪ್ಪ, ಊಟ ಅದು ಮಾಡ್ಕೊಂತ ಹೋರಿ, ನಾ ಆಕಿನ ಕರ್ಕೊಂಡು ಊರಿಗೆ ಹೋಗಿ ಅವ್ರ ಮನೆಗೆ ಬಿಟ್ಟು ಹೋಕೇನಿ.
ಈಗ ನಾನು ಯಾಕೆ ಲೇಟ್ ಇರ್ಬಲ್ರಿ, ನೀವೇ ಕರ್ಕೊಂಡ್ ಬಂದ್ರಿ, ನಡಿ ಹೋಗಿ ಊಟ ಮಾಡಿ
ಇಲ್ಲ ನೀನ್ ನೋಡಿಲೆ, ಅವ್ರ ಮನ್ಯಾಗ ಜವಾಬ್ದಾರಿ ಮೇಲೆ ಕಳ್ಸ್ಯಾರ.
ಹ್ಞೂ
ಲಗ್ನ ಆಗಿಂದ ನಿಮ್ ಮನ್ಯಾಗ ಹೋಗಿ ನೀವ್ ಏನಾರು ಮಾಡ್ಕೊರಿ. ನಡಿ, ನೀ ಅವ್ರಿಗೂ ಊಟ ಮಾಡು ಹೋರಿ.
ಏನ್ರಿ ಹಿಂಗೆ ಹಿಂಗೆ
ವಿಡಿಯೋ ಮಾಡಿದ್ರಿ ಇಲ್ಲಿ ಈಗ ಲಗ್ನ ಆಗಿಂದ ಮತ್ತೆ ಮತ್ ಮಾಡ್ರಿ ಅಂತ ತೋರಿ ಹೋರಿ.
ಹ್ಞೂ ಬಾ ರಾಣಿ.
ನಿಮ್ ಬಾ ರಾಣಿ ಹೋಗ್ಬಾ ನಾವು.
ಮೆಂಬರ್ ಸಾಹೇಬ್ರ ಒಂದಿಟ್ಟ ನಿಂದ್ರಿ ಅಲ್ರಿ, ಊಟ ಮಾಡಿ ಕಾಸ ಹೋಗ್ಬಿಡುನ್ರಿ. ನಿಮ್ಮ ಒಂದ್ ಎಷ್ಟು ಫೋಟೋ ಬಂದದ್ದು ಪ್ರೀ ವೆಡ್ಡಿಂಗ್ ರೀ, ಚಲೋ ಬರ್ತಾವ್ರಿ ಫೋಟೋ. ಒಂದ್ ನಾಲ್ಕು ಫೋಟೋ ಮಸ್ತ್ ತೆಗೆದ್ ಬಿಟ್ರೆ ಸ್ಟೇಟಸ್ ಇಡಾಕತ್ತಿ ಮಸ್ತ್ ಸಿಗ್ತಾವ್ರಿ.
ಅಲ್ಲ ಪ್ರೀ ವೆಡ್ಡಿಂಗ್ ನಂದೇನಾಯ್ತು, ಅವ್ನು ಹೊಡೆದ್ರಿ ಇಲ್ಲಿ ಎಷ್ಟೊತ್ತನ ಅವ್ನು ನೋಡಿದ್ ನಾನು.
ಅಲ್ಲ ಹೊಡೆದೇವ್ರಿ ಈಗ ನೀವು
ನಾವು ಇಷ್ಟೊತ್ತನ ಇಲ್ಲಿ ಕುಂತ ನೋಡಿದ್ನಿ ಅವ್ನ ಫೋಟೋ ಹೊಡೆದ್ರಲ್ಲಿ ಈಗ.
ಹನ್ರಿ
ಏ ಬಾರೋ ಇಲ್ಲಿ ತಮ್ಮ, ಇವನ್ನ ಇಷ್ಟೊತ್ತನ ಹೊಡೆದ್ರಲ್ಲಿ ಕುಂದ್ರಿಸಲ್ಲಿ.
ಹಾಂ
ಗಿಚ್ ಬಂದಾವ್ರಿ.
ಗೆಚ್ಚು ನೋಡೇನಪ್ಪ ನಾನು ಅಲ್ಲೆಲ್ಲ ನಿಮ್ ಫೋಟೋ ಹೊಡೆದಿದ್ದಿಟ್ಟು. ಇರ್ಲಿ, ನೀವು ಬೆಸ್ಟ್ ಫೋಟೋ ಹೊಡೆದ್ರಪ್ಪ ನಿಂದ.
ಹಾಂ ಹ್ಞೂ
ಹಾ ಎಲ್ಲಿ ಹುಡ್ಕಾಡಿದ್ದಪ್ಪ ಇವ್ರನ್ನ?
ಇವ್ರು ಅಲ್ಲೇ.
ಏ ಚಲೋ ಅದಾರ, ಯಾಕಂದ್ರೆ ನಿನ್ನ ಎಲ್ಲ ಅಲ್ಲ ಹುಡುಗಿ ಅಂತ ನಿನ್ ಕಳ್ಸಲೇ ಇಲ್ಲ, ಅವ್ರು ತಾವ ಎಳ್ದಾಡ್ಬಿಟ್ರು ಅವ್ರು.
ಇಲ್ಲ ಇಲ್ಲ ಎಡಿಟ್ ಮಾಡೋಂತ ಅನ್ನ ಹ್ಞೂ
ಹಾ ಎಡಿಟ್ ಮಾಡಿಸ್ಕೊ ನೀನ. ನೀವು ಊಟ ಇಷ್ಟು ಹೋರಿ.
ಸಾವ್ಕಾರ ಊಟ ಮಾಡೋಣ್ರಿ, ನಿಮ್ಮ ಒಂದ್ ನಾಲ್ಕು ಫೋಟೋ ತೆಗಿನು.
ಇಲ್ಲ ಇಲ್ಲ, ನೀವು ಊಟ ಮಾಡ್ರಿ. ನೀವು ತಕೊಂದ್ರಲ್ಲ ಅಲ್ಲ, ನೀವು ನಾಲ್ಕು ಮಂದಿ ಫೋಟೋಗ್ರಾಫರ್ಗಳು ಫೋಟೋ ಚಲೋ ತೆಗದ್ರಿ.
ಮಾಡ್ಕೊಂಡು ರೋಡಿಲ್ಲ ಬಲ್ಲ.
ಹಾನ್ರಿ
ನೀವು ಹೋರಿ, ನೀವು ಅವ್ನ್ ಕರ್ಕೊಂಡು ಹೋರಿ, ಅವ್ನ ಇನ್ನಟ್ ಫೋಟೋ ತೆಗಿರಿ ಬಾ.
ತಟ್ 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 ತೆಗಿತೀನಿ.
ಹಾ ಹೇಳಪ್ಪ, ಇವ್ರನ್ನ ಎಲ್ಲಿ ಹುಡುಕಿಪ್ಪ ಎಷ್ಟ್ರು ಇವ್ರನ್ನ? ಹಾ ಒಬ್ಬ ಗಕ್ಕ ಒಬ್ಬ ಬೆಕ್ಕ ಬೇಷ್ ಹುಡುಕಿದ.
ಬರ್ರಿ ಬರ್ರಿ ಸಾವ್ಕಾರ, ಬಂದ್ರ ಬರ್ರಿ ಬರ್ರಿ ಬರ್ರಿ.
ಆಯ್ತು ಬರ್ರಿ ಬರ್ರಿ ಬಾರಾಣಿ. ಹಾ ನಡ್ರಿ, ನೀವು ಊಟ ಮಾಡಿ, ಅವ್ರು ಊಟ ಮಾಡಿಸ್ರಪ್ಪ ನೀನು.
ಅಣ್ಣ ನೀವು ನಡೀತ ಹಂಗ ನಡೀತನ.
ಹಾ ನಡೀತತ್ವ
ಆಯ್ತು.
ಸಾವ್ಕಾರ ಎಷ್ಟ್ ಆಗೈತಿ ಇಷ್ಟ್ರಾಗ ನಾವು ಶೂಟಿಂಗ್ ಮುಗಿಸ್ತೇವಿ.
ಆಯ್ತು.
ಹ್ಞೂ ಹ್ಞೂ
ಅವತ್ತು ವಾಲ್ ಹಚ್ಚಿರ್ತೇವಲ್ಲ, ಇಷ್ಟ ಅಂದ್ರುನು ನೋಡಿ ಹೆಂಗ್ ಬರ್ತದೆ ಮಕ್ಳಿಗೆ ಕೈ ಅನ್ಬೇಕು ನೀ.
ಏ ದೋಸ್ತ, ಮಸ್ತ್ ಬರ, ತಲೆ ಕೆಡ್ಸೋಬೇಡ, ಚೆನ್ನಾಗ ಬರುತ್ತೆ, ತಲೆ ಕೆಡ್ಸೋಬೇಡ.
ಎಲ್ಲ ಬ ಬಲ್ಲ.
ಊರಾಗ ಯಾರು ಮಾಡ್ಯೋ ನಿನ್ನ.
ಹಂಗ ಮಾಡ್ತಾನವ.
ಏನ್ ನನ್ನ.